Manjunath N ಸಂಘಟನಾ ಕಾರ್ಯದರ್ಶಿ B H L ಪರಿಶಿಷ್ಟ ಮತ್ತು ಪರಿಶಿಷ್ಟ ವರ್ಗಗಳ ಏಳಿಗೆ. ಆಮೇಲೆ ಅದೇ ರೀತಿಯಾಗಿ ಶ್ರೀಮತಿ ಬಿಂದು ಎಲ್ ರವರಿಗೆ ಶ್ರೀಮತಿ ಅನಿತಾರವರು ಒಂದು ಅವರನ್ನ ಸ್ವಾಗತಿಸಬೇಕು. ಜಯಪ್ರಸಾದ್ ಸರ್.
ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ಸರ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಭಾರತೀಯ ರಾಜಕಾರಣಿ ಮತ್ತು ಪ್ರಸ್ತುತ ಕರ್ನಾಟಕ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸರ್ ಅವರು.
B H E L ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಏಳಿಗೆಯ ಸಂಘದ ವತಿಯಿಂದ ಆಚರಿಸುತ್ತಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವದ ಸಂಭ್ರಮದ ಸಮಾರಂಭಕ್ಕೆ ಆಗಮನಿಸಿದಂಥ ಶ್ರೀ ರಮೇಶ್ ಕುಮಾರ್ ಅವರೇ, ಹಿರಿಯರು ಮಾರ್ಗದರ್ಶಕರಾದಂಥ ಶ್ರೀ ಮಾವಳ್ಳಿ ಶಂಕರಣ್ಣ ಅವರೇ, ಶ್ರೀ ಅಶೋಕ್ ರವರೇ, ಶ್ರೀ ರಾಜೇಶ್ ಕೋಲಿ ಅವರೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಆತ್ಮೀಯರೇ ಹಾಗೂ ಯುವ ಸ್ನೇಹಿತರೆ, ಮೊದಲನೇದಾಗಿ ತಮ್ಮಲ್ಲಿ ಕ್ಷಮೆಯನ್ನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ತಾವೆಲ್ಲರೂ ಬಹಳ ಆತ್ಮೀಯಿಂದ ನಮ್ಗೆಲ್ಲರಿಗೂ ಸ್ವಾಗತ ಮಾಡಿಕೊಟ್ರಿ, ಮತ್ತೆ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ರಾಜರ ಕುರ್ಚಿ ಬೇರೆ ಹಾಕಿದ್ರಿ, ಮತ್ತೆ ಶಾಲು ಹಾರ ಎಲ್ಲನೂ ಕೂಡ ತಾವು ಅರೇಂಜ್ ಮಾಡಿ ನನಗೆ ಫೆಲಿಸಿಟೇಷನ್ ಮಾಡಬೇಕು ಅಂತ ಹೇಳಿದ್ರು. ಪಾಪ ನಮ್ಮ ನಿರೂಪಕರು ಕೂಡ ಹೂಗೊಚ್ಚೆ ಕೊಡುವ ಮುಖಾಂತರ ಅವರಿಗೆ ಸನ್ಮಾನ ಮಾಡ್ತೀನಿ ಅಂತ ಕೂಡ ಹೇಳಿದ್ರಿ. ದಯವಿಟ್ಟು ಕ್ಷಮಿಸ್ಬೇಕು, ಆದ್ರೆ ನಾನು ಒಂದು ಪಾಲಿಸಿಯನ್ನ ಮಾಡ್ಕೊಂಡಿದ್ದೀನಿ, ನೋ ಮೋರ್ ಫೆಲಿಸಿಟೇಷನ್ಸ್. ನಾವು ಯಾರು ಕೂಡ ನನ್ನ ಕ್ಷೇತ್ರದಲ್ಲೂ ಅಷ್ಟೇ ಯಾರು ಹಾರ ಹಾಕೋದಿಲ್ಲ, ಶಾಲ್ ಹಾಕೋದಿಲ್ಲ. ಅದ್ರ ಬದಲಾಗಿ ತಾವು ನನಗೆ ಪುಸ್ತಕ ಕೊಡಿ ಅಂತ ನಾನು ಹೇಳಿದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ನನ್ನನ್ನ ಆಚರಣೆ ಮಾಡಬೇಕು ಅಂದ್ರೆ ನೀವು ದಯವಿಟ್ಟು ನನ್ನ ಪುತ್ಥಳಿಗಳನ್ನ ನೀವು ನೋಡ ನೀವು ಮಾಡ್ಲಕ್ ಹೋಗ್ಬೇಡಿ, ನನಗೆ ನನ್ನ ಪುತ್ಥಳಿಗಳಿಗೆ ಹಾರ ಹಾಕ್ಲಿಕ್ಕೆ ಹೋಗ್ಬೇಡಿ, ನನ್ನ ಬರವಣಿಗೆಯಲ್ಲಿ ಮತ್ತೆ ಪುಸ್ತಕಗಳಲ್ಲಿ ನಮ್ಗೆ ಹುಡುಕಿ ಅಂತ. ಮತ್ತೆ ನಮ್ದು ಕೂಡ ಕೆಲವು ಸಾಮಾಜಿಕ ಜವಾಬ್ದಾರಿಗಳಾಗಿರ್ತವೆ. ನಾನು ಗ್ರಾಮೀಣ ಅಭಿವೃದ್ಧಿ ಸಚಿವನಾಗಿ ಆರ್ ಸಾವಿರಕ್ಕಿಂತ ಹೆಚ್ಚು ಅರಿವು ಕೇಂದ್ರಗಳನ್ನ ನಡೆಸ್ತೀವಿ, ಅಂದ್ರೆ ಲೈಬ್ರರಿಗಳನ್ನ ನಾವು ನಡೆಸ್ತೀವಿ.
ಹೂಗುಚ್ಛ ನೀಡುವುದರ ಮೂಲಕ ತುಂಬು ಹೃದಯ ಸ್ವಾಗತವನ್ನು ಕೋರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಸರ್ ನಮಸ್ತೆ.
ಹಾಗೂ
ನಮಸ್ಕಾರ.
ಇವತ್ತೊಂದು ವಿಶೇಷವಾದ ಒಂದು ಆ, ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ತಾವು.
ಮತ್ತೆ ಈ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ಆಗಮಿಸಿರುವ B H L E P D ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ ಕಾರ್ಯಕಾರಿ ಸಮಿತಿ ಸದಸ್ಯರು ಹಾಗೂ B H L E P D ಅಭಿಯಂತರರು ಹಾಗೂ ಅಧಿಕಾರಿಗಳ ಸಂಘದ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು, B H L E P D Karnataka ಸಂಘದ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು, B H L E P D ಕ್ರೀಡಾ ಮತ್ತು ಮನೋರಂಜ ಮನೋರಂಜನಾ ಕೂಟದ ಸದಸ್ಯರು, ಉಪಹಾರ ಗೃಹ ನಿರ್ವಹಣಾ ಸಮಿತಿ ಸದಸ್ಯರು ಹಾಗೂ ಭವಿಷ್ಯ ನಿಧಿ ವಿಶ್ವಸ್ತ ಮಂಡಳಿ ಮತ್ತು ವಿವಿಧ ಕಾರ್ಖಾನೆ ಸಂಘ ಸಂಸ್ಥೆಗಳಿಂದ ಬಂದಿರುವ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಿಗೂ ನಮ್ಮ ಬಿ ಎಚ್ ಎಲ್ ಯೂನಿಯನ್ ವತಿಯಿಂದ ಕೂಡ ತುಂಬ ಕಾರ್ಮಿಕ ಸದಸ್ಯರು ಮತ್ತು ಎಲ್ಲ ನಮ್ಮ ಬಿ ಎಚ್ ಎಲ್ ಕಾರ್ಯಕಾರಿ ಸಮಿತಿ ಸದಸ್ಯರು, ಮಾಧ್ಯಮದವರಿಗೂ, ಅತಿಥಿ ಗಣ್ಯರಿಗೂ, ಉದ್ಯೋಗಿಗಳಿಗೂ, ಪ್ರಶಿಕ್ಷಣಾರ್ಥಿಗಳಿಗೂ, ಹಂಗಾಮಿ ಕಾರ್ಮಿಕರಿಗೂ ಮತ್ತು ಇಲ್ಲಿ ನೆರೆದಿರುವ ಸರ್ವರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಇದು ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ. ನಾವು ಪ್ರತಿ ವರ್ಷ ಕೂಡ ಇದೇ ತರ ವಿಜೃಂಭಣೆಯಿಂದ ನಮ್ಮ ಬಾಬಾ ಸಾಹೇಬ ಸಾಹೇಬ್ ಅಂಬೇಡ್ಕರ್ ಅವರ ನಾವು ಜಯಂತಿನ ಆಚರಿಸ್ತಾ ಬರ್ತಾ ಇದ್ದೀವಿ. ಈ ಈ ಸಾರಿ ನಮ್ಮ I T B T ಮತ್ತು ಪಂಚಾಯತ್ ರಾಜ್ಯ ಸಚಿವರಾದ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕರೆಸಿದ್ವಿ. ಅವರು ನಮ್ಮ ಕಾರ್ಮ ಕಾರ್ಖಾನೆಗೆ ಬಂದಿದ್ದು ತುಂಬಾ ನಮಗೆ ಸಂತೋಷ ಆಗಿದೆ. ಏನಂದ್ರೆ ಅಂಬೇಡ್ಕರ್ ಬಗ್ಗೆ ಮತ್ತು ಶಿಕ್ಷಣ ಮತ್ತು ಹೋರಾಟದ ಬಗ್ಗೆ ಅವರು ನಮ್ಮ ನಮ್ಮ ಕಾರ್ಮಿಕರಿಗೆ ಯಾವ ರೀತಿ ನಾವು ಮುಂದುವರಿಯಬೇಕು, ಅಂಬೇಡ್ಕರ್ ಹೇಳಿದ ಸಂವಿಧಾನದ ಬಗ್ಗೆ ನಾವು ಯಾವ ರೀತಿ ಇರಬೇಕು ಅನ್ನೋದನ್ನ ಅವರು ನಮಗೆ ಅವರ ತಿಳ್ಕೊ ತಿಳಿಸಿದ್ದಾರೆ. ಅದೇ ರೀತಿ ನಾವು ಮುಂದೆ ಈ ಕಾರ್ಮಿಕ ಸಂಘಗಳಾಗ್ಲಿ ಕಾರ್ಮಿಕರಾಗ್ಲಿ ನಾವು ಕಾರ್ಖಾನೆಗಳಲ್ಲಿ ಇರೋರು ಇನ್ನು ಮುಂದೆ ಸಂಘಟನೆ ಮತ್ತು ಹೋರಾಟದ ಬಗ್ಗೆ ಯಾವ ರೀತಿ ಇರಬೇಕು, ನಮ್ಮ ಸಂವಿಧಾನದ ಬಗ್ಗೆ ಯಾವ ರೀತಿ ಜನಗಳಿಗೆ ಮನದಟ್ಟು ಮಾಡಬೇಕು ಅನ್ನೋದನ್ನ ಬಗ್ಗೆ ಈ ಅಂಬೇಡ್ಕರ್ ಜಯಂತಿನ ಆಚರಿಸ್ತಾ ಇದ್ದೀವಿ.
ಮತ್ತೆ ಸಾರ್ ಹೇಳ್ತಿದ್ರು ಮುಂದಿನ ದಿನದಲ್ಲಿ ಹಾರ ಶಾಲ್ಗಳನ್ನ ಕಮ್ಮಿ ಮಾಡಿ ಬುಕ್ಕುಗಳು ಕೊಡಿ ಅಂತ.
ಇಲ್ಲಿಗೆ ನನ್ನ ಸ್ವಾಗತ ಭಾಷಣವನ್ನು ನಾನು ವಿರಾಮ ಹೇಳ್ತೇನೆ.
ಹೌದು, ಅವರು ಹೇಳಿದ ರೀತಿ ಸರಿ ಇದೆ. ನಾವು ಇನ್ನು ಮುಂದೆ ಯಾ ಯಾವುದೇ ಗಣ್ಯ ವ್ಯಕ್ತಿಗಳು ಬರಲಿ ಮತ್ತೆ ಯಾವುದೇ ಪ್ರೋಗ್ರಾಮ್ಗಳಲ್ಲಿ ಇನ್ನು ಯಾವುದೇ ಮತ್ತು ಉಡುಗೊರೆಗಳನ್ನ ಕೊಡೋದು ನಿಲ್ಲಿಸಿ ಪುಸ್ತಕಗಳನ್ನ ಕೊಡ್ತೀವಿ.
ಎಚ್ ಎಂ ಟಿ ವಾಚ್ ಪರಿಶೀಲನೆ ತೊಡಗಿರುವ ನಮ್ಮ ಎಲ್ಲ ಉದ್ಯೋಗಿಗಳು ವೇದಿಕೆಗೆ ಬರಬೇಕು.
ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಆಗಿರಲಿ ಪುಸ್ತಕಗಳ ಮುಖಾಂತರನೇ ನಾವು ಕೊಡುಗೆಗಳನ್ನ ಕೊಡ್ತೀವಿ.
ಮತ್ತೊಂದು ಸುವರ್ಣಾವಕಾಶ ನೀಡಲಾಗುತ್ತೆ ತಮಗೆಲ್ಲರಿಗೂ.
ಸರ್ ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ಸರ್, ನಾನು ದೇವರಾಜ್ ಅಂದ್ಬಿಟ್ಟು ನಮ್ಮ ಬಿ ಎಚ್ ಎಲ್ನ ಎಸ್ ಬಿ ಡಿ ವಿಭಾಗದ S C S T welfare association ಅಧ್ಯಕ್ಷರು.
ಧನ್ಯವಾದ ಸರ್.